ಸೊ ಎಲ್ಲೆಲ್ಲಿ ಬ್ಲಾಕ್ ಯೂಸ್ ಮಾಡ್ಬೋದು? ಫಾರ್ ಎಕ್ಸಾಂಪಲ್, ನಿಮ್ಮೆಲ್ರಿಗೂ ವೆಲ್ ಎಕ್ಸ್ಪೀರಿಯನ್ಸ್ಡ್ ಆಗಿರುತ್ತೆ. ಜ್ವರ ಬಂದಾಗ ಏನ್ ಮಾಡ್ತೀರಾ? ಎನಿಬಡಿ ಜ್ವರ ಬಂದಾಗ ನೀವೇನ್ ಮಾಡ್ತೀರಾ? ಎಲ್ಲಾ Colortherapy ಸ್ಟೂಡೆಂಟ್ಗೂ ಗೊತ್ತಿರುತ್ತೆ ಜ್ವರ ಬಂದಾಗ ಏನ್ ಮಾಡ್ಬೇಕಂತ. ಚಿಕ್ಕ ಮಕ್ಳು ಹೇಳ್ತಾರೆ ಇವಾಗ ನಮ್ ವಿಡಿಯೋಸ್ ನೋಡ್ಬಿಟ್ಟು ಏನಂತ ಹೇಳ್ತಾರೆ? ಸಿಂಪಲ್ ಸರ್, ಜ್ವರ ಬಂದಿದೆ ಅಂದ್ರೆ ಟಿಪ್ ಆಫ್ the fingers ಗೆ ಬ್ಲಾಕ್ ಆಗ್ಬಿಡ್ಬೇಕು, ಜ್ವರ ಕಡಿಮೆ ಆಗ್ಬಿಡುತ್ತೆ. What is the logic? The logic is black hole ಏನ್ ಮಾಡುತ್ತೆ, ಎಲ್ಲದನ್ನು ತಗೊಳತ್ತಲ್ಲ, ಅದೇ ತರ ಎಲ್ಲಾ ಶಕ್ತಿನ ಹೀರ್ಕೊಳೋಷ್ಟು ದೇವರು ಬ್ಲಾಕ್ ಕೊಟ್ಟಿದ್ದಾನೆ. ನೀವು ಜ್ವರ ಬಂದಾಗ ಏನಾಗುತ್ತೆ ಅಂದ್ರೆ ಟೆಂಪರೇಚರ್ ರೈಸ್ ಆಗುತ್ತೆ, ಆಗತ್ತಾ? ಸೊ ಯಾವಾಗ ಟೆಂಪರೇಚರ್ ರೈಸ್ ಆಗುತ್ತೋ it goes to head, ತಲೆ ಭಾಗಕ್ಕೆ ಹೋಗುತ್ತೆ. ತಲೆ ಭಾಗಕ್ಕೆ ಹೋದಾಗ ಹೆಡ್ ರಿಫ್ಲೆಕ್ಸ್ ಯಾವುದು? ಇದು, ಇದು, ಇದು. ಸೊ ನೀವು ತಲೆ ಭಾಗಕ್ಕೆ ಯಾವಾಗ ಬ್ಲಾಕ್ ಆಗ್ತಿರೋ on tip of the fingers, ಇದು it absorbs temperature. ಎರಡೂ ಕೈಗೂ ಆಗ್ಬೋದು, ಕಾಲಿಗೂ ಆಗ್ಬೋದು. ಟಿಪ್ ಆಫ್ the fingers ಆಗಿದಾಗ ಬೆಂಕಿ ಗುಣ ಮೇಲೆ ಕರೆಯೋದು. ಹಾಗಾಗಿ ಮೇಲಿಕ್ ಏನ್ ಟೆಂಪರೇಚರ್, ಕೆಲವ್ರಿಗೆ ತಂಗಲ್ ಬಟ್ಟೆ ಹಾಕ್ತೀರಾ, ಓಕೆ, ಮೈ ತಣ್ಣೀರಿಂದ ಮೈ ಒರೆಸ್ತೀರಾ, what ever it is, ಎಲ್ಲವೂ ವರ್ಕ್ ಆಗುತ್ತೆ. ಬಟ್ ಬ್ಲಾಕ್ ತುಂಬಾ ಫಾಸ್ಟ್ ಆಗಿ ವರ್ಕ್ ಆಗುತ್ತೆ. ಓಕೆ, ಸೊ ಹಾಗಾಗಿ ಜಸ್ಟ್ ಬ್ಲಾಕ್ ಕಲರ್ ಮಾಡಿ ಅದ್ಭುತವಾದ ರಿಸಲ್ಟ್ ಇರುತ್ತೆ.